ಹೊಳೆನರಸೀಪುರದಲ್ಲಿ ನಡೆಯುವ 67ನೇ ವರ್ಷದ ಗಣೇಶೋತ್ಸವ ಶನಿವಾರದಿಂದ ಮಹಾತ್ಮಗಾಂಧಿ ವೃತ್ತ ಸಮೀಪವಿರುವ ಗಣಪತಿ ಪೆಂಡಾಲಿನಲ್ಲಿ ನಡೆಯಲಿದ್ದು, ಪೂಜಿಸುವ ಜೇಡಿಮಣ್ಣಿನ ಗಣೇಶ ಮೂರ್ತಿಗೆ ಕಲಾವಿದ ಕೆ.ಸತೀಶ್ ಅಂತಿಮ ರೂಪ ನೀಡಿದರು. ಕಳೆದ 50 ವರ್ಷಗಳಿಂದ ಗಣೇಶೋತ್ಸವಕ್ಕೆ ಗಣೇಶ ಸ್ವಾಮಿಯ ಮೂರ್ತಿಯನ್ನು ಕಲಾವಿದ ಕೆ.ಸತೀಶ್ ರೂಪಿಸುತ್ತಿದ್ದು, ಗಣೇಶನಷ್ಟೇ ಅಲ್ಲದೆ ಮಣ್ಣಿನಲ್ಲಿ ಯಾವುದೇ ಮೂರ್ತಿಯನ್ನು ಅಚ್ಚುಕಟ್ಟಾಗಿ ರೂಪಿಸಿ ಕೊಡಬಲ್ಲವರಾಗಿದ್ದಾರೆ. ಇದಕ್ಕೂ ಮುನ್ನ ಇವರ ತಂದೆ ಕಾಳಾಚಾರ್ ಗಣೇಶನನ್ನು ಮಾಡಿಕೊಡುತ್ತಿದ್ದರು. 20 ದಿನಗಳ ಹಿಂದೆ ಗಣೇಶನ ನಿರ್ಮಾಣ ಕಾರ್ಯ ಪ್ರಾರಂಭಿಸಿದ ಕೆ.ಸತೀಶ್ ಶುಕ್ರವಾರ ಶ್ರೀಸ್ವಾಮಿಯ ಮೂರ್ತಿಗೆ ಅಂತಿಮ ರೂಪ ನೀಡಿದರು. ಶನಿವಾರ ಪೂಜಾ ವಿಧಿವಿಧಾನಗಳನ್ನು ಪೂರೈಸಿದ ನಂತರ ಗಣ್ಯರು ಗಣೇಶೋತ್ಸವಕ್ಕೆ ಚಾಲನೆ ನೀಡಲಿದ್ದಾರೆ ಎಂದು ಗಣೇಶೋತ್ಸವ ಸೇವಾ ಸಮಿತಿಯ ಕಾರ್ಯಾಧ್ಯಕ್ಷರಾದ ಎಚ್.ಎಸ್. ಪುಟ್ಟಸ್ವಾಮಪ್ಪ ತಿಳಿಸಿದರು. ಈ ಬಾರಿಯ ಗಣೇಶೋತ್ಸವ ಅಕ್ಟೋಬರ್ 6ರ ಶನಿವಾರದವರೆಗೆ ನಡೆಯಲಿದೆ. ಶನಿವಾರ ರಾತ್ರಿ ಕೀಲು ಕುದುರೆ ಪೂಜಾ ಕುಣಿತ, ಡೊಳ್ಳು ಕುಣಿತ ಹಾಗೂ ವಿವಿಧ ಕಲಾ ತಂಡಗಳ ಜೊತೆಯಲ್ಲಿ ಮೆರವಣಿಗೆ ನಡೆಸಿ 7ರಂದು ಭಾನುವಾರ ಮಧ್ಯಾಹ್ನ ಹೇಮಾವತಿ ನದಿ ತೀರದಲ್ಲಿ ತೆಪ್ಪೋತ್ಸವ ನಡೆಸಿ ವಿಸರ್ಜಿಸಲಾಗುವುದು ಎಂದು ವಿವರಿಸಿದ್ದಾರೆ.